ವಿವಾದಗಳನ್ನ ಮೈಮೇಲೆ ಎಳೆದುಕೊಂಡಿರುವಂತಹ ಸಂಸದರು ಈಗ ದಿಢೀರ್ ಅಂತ ಪ್ರತ್ಯಕ್ಷ ಆಗಿದ್ದಾರೆ. ಈ ವಿಚಾರವನ್ನ ಇಟ್ಕೊಂಡು ಸ್ವತಃ ಕಾರ್ಯಕರ್ತರೇ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಇಷ್ಟು ದಿನ ಎಲ್ಲಿ ಹೋಗಿದ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ, ಕ್ಲಾಸ್ ತೆಗೆದುಕೊಂಡಿದ್ದಾರೆ. ದಿಢೀರ್ ಪ್ರತ್ಯಕ್ಷರಾದಂತಹ ಸಂಸದರಿಗೆ ಕಾರ್ಯಕರ್ತರಿಂದಲೇ ಕ್ಲಾಸ್ ಅನ್ನ ತೆಗೆದುಕೊಳ್ಳಲಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸವೂ ಮಾಡಲ್ಲ, ಜನರ ಕಣ್ಣಿಗೂ ಕಾಣಿಸಿಕೊಳ್ಳಲ್ಲ, ಎಲೆಕ್ಷನ್ ಟೈಮ್ಗೆ ಬರ್ತೀರಾ, ಮಾತಾಡಿ ಗೆದ್ದು ಹೋಗ್ತೀರಾ, ಆಮೇಲೆ ಕಾರ್ಯಕರ್ತರ ಕೈಗೆ ಸಿಗಲ್ಲ ಅಂತ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ಖಾನಾಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನೀವು ಕೈಗೆ ಸಿಗಲ್ಲ, ನಿಮ್ಮ ಪಿಎಗಳು ಸರಿಯಾಗಿ ಸ್ಪಂದಿಸುವುದಿಲ್ಲ, ಅಭಿವೃದ್ಧಿ ಕೆಲಸಗಳು ಕೂಡ ಕುಂಠಿತಗೊಂಡಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಸಮಸ್ಯೆಗಳ ಪಟ್ಟಿಯನ್ನೇ ಮುಂದಿಟ್ಟು ಕಾರ್ಯಕರ್ತರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಖಾನಾಪುರ ತಾಲೂಕಿನ ಜನ Belagavi ಗೆ ಹೋದ್ರೆ ಕಾರವಾರಕ್ಕೆ ಹೋಗಿ ಅಂತಾರೆ, ಕಾರವಾರ ಹೋದ್ರೆ ನೀವು Belagavi ಜಿಲ್ಲೆಯವರು ಅಲ್ಲಿಗೆ ಹೋಗಿ ಅಂತಾರೆ. ನಾವು ಎರಡೂ ಕಡೆ ಸಿಲುಕಿ ಒದ್ದಾಡ್ತಿದ್ದೇವೆ ಅಂತ ಸಂಸದರ ಮುಂದೆಗೆ ಕಿಡಿಕಾರಲಾಗಿದೆ. ನೋಡಿ, ಇದ್ದಕ್ಕಿದ್ದ ಹಾಗೇನೆ ಅನಂತಕುಮಾರ್ ಹೆಗಡೆ ಅವರು ಪ್ರತ್ಯಕ್ಷ ಆಗ್ತಾರೆ. ಇಷ್ಟು ದಿನ ಎಲ್ಲಿದ್ರು, ಏನ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಕಾರ್ಯಕರ್ತರಿಗ ಯಾವುದೇ ರೀತಿಯಾದಂತ ಮಾಹಿತಿ ಇಲ್ಲ. ಯಾಕಂದ್ರೆ ಯಾರ ಸಂಪರ್ಕಕ್ಕೂ ಅವ್ರು ಸಿಕ್ಕೇ ಇಲ್ಲ. ಸೊ ಹಾಗಾಗಿ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಎಲ್ಲಾ ಪ್ರಶ್ನೆಗಳನ್ನ ಕಾರ್ಯಕರ್ತರು ಮಾಡಿದ್ದಾರೆ. ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಕೈಗೆ ಸಿಕ್ತಿರ್ಲಿಲ್ಲ, ನಿಮ್ಮ ಪಿ ಎಗಳು ಕೂಡ ನಮಗೆ ಸ್ಪಂದಿಸ್ತಾ ಇರ್ಲಿಲ್ಲ, ನಮಗೆ ಕಷ್ಟ ಬಂದಾಗ ನಾವ್ ಯಾರನ್ನ ಕೇಳಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ.
ಇದ್ದಾರೆ. ಅಗಸಿ ಆತ जे आहे तसंच कोण कुठल्या जुन्या घरात आहे ते तसंच राहायचं, काय डेव्हलप अजिबात नाही. आणि अलसीला काय फंड येतोय आर्कॉलॉजी डिपार्टमेंट, कोणाला विचारायला गेलं की त्यांनी काय म्हणतात, आम्हाला काय सांगत नाही, एम पी तेवढंच विचारू शकतोय, दुसरं कोण विचारू शकत नाही. मग तुम्ही मागच्या वेळेला पण अलसीला एकदा व्हिजिट दिलं, तुमच्या एकदा लेटर पण दिलं तुमच्या याला पण बऱ्याच वेळा अन्य जातीचे व्यापारी होऊन फक्त रिमोटचे काटे आणि सगळं फसवाफसवी व्यापाराला आणि ते गव्हर्नमेंटला खरेदी करावं. सगळीकडे एम पी एम पी दुसऱ्या राज्यात खरेदी होत आहे, आमच्या तालुक्यात पण ते आमच्या राज्यात पण व्हावं, आमच्या तालुक्यात पण व्हावं, आमची एवढी अपेक्षा आहे. आणि रोजगार आमच्या तालुक्याला फार महत्वाचा आहे. रोजगार म्हणजे एवढी मुलं खाली आहेत आणि रोजगार तुम्ही कृपा करून कुठला तरी रोजगार बऱ्याच वेळा ಹೊಡಿವಳ ಆರ್ಕಾಲಜಿ ಡಿಪಾ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಅದರಿಂದ ಅಗಸಿ ಏನು ಡೆವಲಪ್ ಆಗ್ತಾ ಇರಲಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, Belagavi ಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಅನಂತಕುಮಾರ್ ಹೆಗಡೆ ಅಂತ ಅಂದ್ರೆ ಒಂದಷ್ಟು ವಿವಾದಗಳನ್ನ ಮೈ ಮೇಲೆ ಎಳ್ಕೊಂಡವರು ಅನ್ನೋದೇ ಈಗ ಸುದ್ದಿಯಲ್ಲಿ ಇರೋದು. ಬಹಳ ಸುದ್ದಿ ಮಾಡ್ತಾ ಇದ್ದಾರೆ. ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ ಸ್ವತಃ ಅವ್ರ ಪಕ್ಷದವರೇ ಇವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕಾರ್ಯಕರ್ತರು ಕೂಡ ಇವ್ರನ್ನ ಕ್ಲಾಸ್ ತೆಗೆದುಕೊಂಡಿದ್ದಾರೆ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಏನ್ ಮಾಡ್ತಾ ಇದ್ರಿ ಅಂತ. ಸೊ ಯಾವ ರೀತಿಯಾಗಿ ಮುಜುಗರಕ್ಕೆ ಒಳಗಾಗುವಂತ ಒಂದು ಸನ್ನಿವೇಶ ಸಂಸದರಿಗೆ ಎದುರಾಗಿತ್ತು ಅಂತ.
ನಿತಿ, ಪ್ರಮುಖವಾಗಿ ಈಗ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಹಾಗಾಗಿ Belagavi ಜಿಲ್ಲೆ ಎರಡು ಲೋಕ ಎರಡು ವಿಧಾನಸಭಾ ಮತಕ್ಷೇತ್ರಗಳು, ಕಿತ್ತೂರು ಮತ್ತು ಖಾನಾಪುರ, ಎರಡು ಏನು ವಿಧಾನಸಭಾ ಮತಕ್ಷೇತ್ರಗಳು, ಎರಡು ವಿಧಾನಸಭಾ ಮತಕ್ಷೇತ್ರಗಳು ಕೇಂದ್ರ ಲೋಕಸಭೆ ವ್ಯಾಪ್ತಿಗೆ ಬರುತ್ತೆ. ಸೊ ಅನಂತಕುಮಾರ್ ಹೆಗಡೆ ಪ್ರತಿನಿಧಿಸುವಂಥ ಈ ಒಂದು ಲೋಕಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ಅಷ್ಟೇ ಏನು ಅನಂತಕುಮಾರ್ ಹೆಗಡೆ ಅವರು ಎರಡು ಎರಡು ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಂದು ಪ್ರವಾಸವನ್ನು ಕೈಗೊಂಡಿದ್ದರು, ಕಿತ್ತೂರು ಮತ್ತು ಖಾನಾಪುರದಲ್ಲಿ. ಇನ್ನು ಸಂಜೆ ಏನು ಖಾನಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸ್ತಾರೆ. ಈ ಒಂದು ಸಭೆಯಲ್ಲಿ ಸಾಲು ಸಾಲು ಪ್ರಶ್ನೆಗಳನ್ನು ಅನಂತಕುಮಾರ್ ಹೆಗಡೆ ಅವರನ್ನ ಏನು ಕಾರ್ಯಕರ್ತರು ಮಾಡಿರ್ತಕ್ಕಂಥದ್ದು. ಕಳೆದ ಎರಡು ವರ್ಷಗಳಿಂದ ನೀವು ಎಲ್ಲಿದ್ರಿ ಅನ್ನೋಂಥ ಒಂದು ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಖಾನಾಪುರದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಆಗಿರ್ಬೋದು, ಅಥವಾ ಇದು ಏನು ಕಾಯ್ದಿಟ್ಟ ಅರಣ್ಯ ಪ್ರದೇಶ ಆಗಿರ್ತಕ್ಕಂಥ ಹಿನ್ನೆಲೆ ಆಗಿರ್ಬೋದು, ಜೊತೆಗೆ ಸಂಸದರ ಒಂದು ಕಚೇರಿ ಏನು ಸ್ಥಾಪಿಸುವಂಥ ವಿಚಾರ ಆಗಿರ್ಬೋದು. ಅಷ್ಟೇ ಅಲ್ಲದೆ ಚುನಾವಣೆ ಬಂದಾಗ ನಾವು ಓಟನ್ನು ನಿಮ್ಗೆ ಹಾಕಿ ಅಂತ ಹೇಳ್ತೇವೆ, ಆದ್ರೆ ತದನಂತರ ಎಲ್ಲಿದ್ದಾರೆ ಅನಂತಕುಮಾರ್ ಹೆಗಡೆ ಅನ್ನೋಂಥ ಪ್ರಶ್ನೆಯನ್ನು ಜನರು ಮಾಡ್ತಾ ಇದ್ದಾರೆ. ಸೊ ಈ ಈ ರೀತಿಯ ಅಸಮಾಧಾನವನ್ನು ಸ್ವತಃ ಒಂದು ಅನಂತಕುಮಾರ್ ಹೆಗಡೆ ಅವರ ಏನು ಸಮ್ಮುಖದಲ್ಲೇ ಒಂದು ಏನು ಕಾರ್ಯಕರ್ತರು ಮತ್ತು ಮುಖಂಡರು ಹೊರ ಹಾಕ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ಇದರಿಂದ ಒಂದಿಷ್ಟು ಕ ಸುಮಾರು ಒಂದು ಒಂದು ಗಂಟೆಯ ಕಾಲ ಏನು ಆ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತ ಕಾರ್ಯಕರ್ತರು ಅನಂತಕುಮಾರ್ ಹೆಗಡೆ ಅವರಿಗೆ ಸಾಲು ಸಾಲು ಪ್ರಶ್ನೆಗಳನ್ನು ಮಾಡ್ತಾರೆ. ಈ ಸಾ ಎಲ್ಲ ಎಲ್ಲ ಪ್ರಶ್ನೆಗಳನ್ನು ಕೂಡ ಅನಂತಕುಮಾರ್ ಹೆಗಡೆ ಅಷ್ಟೇ ಒಂದು ಏಕಚಿತ್ತದಿಂದ ಆಲಿಸ್ತಾರೆ. ತದನಂತರ ಒಂದೊಂದು ಪ್ರಶ್ನೆಗಳಿಗೆ ಅನಂತಕುಮಾರ್ ಹೆಗಡೆ ಒಂದು ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ನಾನು ಈಗ ಲೋಕಸಭೆ ಚುನಾವಣೆ ಬಂದಿದೆ, ಹಾಗಾಗಿ ನಾವು ಈಗ ಒಂದು ಏನು ಈ ಚುನಾವಣೆ ಸಿದ್ಧತೆಗಾಗಿ ಬಂದಿಲ್ಲ ಅನ್ನುವಂಥ ಮಾತನ್ನು ಅವರು ಸ್ಪಷ್ಟಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ನನ್ನ ಅನಾರೋಗ್ಯ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ನಾನು ಎಲ್ಲಿಯೂ ಕೂಡ ಹೊರಗಡೆ ಬಂದಿಲ್ಲ. ನಿಮ್ಗೆ ಅಷ್ಟು ಖಾನಾಪುರ ಮತಕ್ಷೇತ್ರದ ಅಷ್ಟೇ ಕ್ಷೇತ್ರದ ಜನರಲ್ಲ, ಯಾರೊಬ್ಬರನ್ನು ಕೂಡ ನಾನು ಭೇಟಿಯಾಗಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿರ್ತಕ್ಕಂಥದ್ದು. ಅದರ ಜೊತೆಗೆ ಕೆಲವೊಂದಿಷ್ಟು ಸಮಸ್ಯೆಗಳಿದ್ದಾವೆ ಖಾನಾಪುರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು. ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ಯಾವುದೇ ರೀತಿಯ ಕೆಲಸಗಳು ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಅನಂತಕುಮಾರ್ ಹೆಗಡೆ ಹೇಳ್ತಾರೆ. ಅದರ ಜೊತೆಗೆ ಕಚೇರಿ ಸ್ಥಾಪಿಸುವಂಥ ವಿಚಾರ ಆಗಿರ್ಬೋದು, ಈ ಬಗ್ಗೆ ಕೂಡ ಅನೇಕ ಬಾರಿ ಚರ್ಚೆ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀನಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಜೊತೆಗೆ ಒಬ್ಬ ಲೋಕಸಭೆಯ ಏನು ಸಂಸದನಿಗೆ ಇರ್ತಕ್ಕಂಥ ಅಧಿಕಾರಿ ವ್ಯಾಪ್ತಿಯನ್ನು ಕಾರ್ಯಕರ್ತರಿಗೆ ತಿಳಿಸಿ ತಿಳಿ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಯಾವ ರೀತಿ ಶಾಸಕರು ಅಧಿಕಾರಿಗಳನ್ನ ಕರೆದು ಸಭೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಆ ರೀತಿ ನನಗೆ ಆ ರೀತಿ ಅಧಿಕಾರ ಇಲ್ಲ.
Okay
ಆದರೂ ಕೂಡ ಅತಿ ಹೆಚ್ಚು ಅಂದರೆ ಈ ಲೋಕಸಭೆಯಲ್ಲಿ ಅತಿ ಹೆಚ್ಚು ಓಡಾಡಿದಂಥ ಸಂಸದ ನಾನು ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಅನಂತಕುಮಾರ್ ಹೆಗಡೆ ತಮ್ಮ ವಿರುದ್ಧ ಏನು ಕಾರ್ಯಕರ್ತರ ಅಸಮಾಧಾನ ಹೊರ ಹಾಕ್ತಾರೋ ಅದಕ್ಕೆ ಒಂದು ಏನು ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತಾರೆ ಅನಂತಕುಮಾರ್ ಹೆಗಡೆ, ಇಲ್ಲಿವರೆಗೆ ನಾನು ಚುನಾವಣೆ ಬಗ್ಗೆ, ಚುನಾವಣೆ ರಾಜಕೀಯ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥ ಹಿನ್ನೆಲೆ ತೀರ್ಮಾನ ಮಾಡಿದ್ದೆ. ಆದರೆ ಈಗ ಏನಂದರೆ ನಾನು ಮತ್ತೆ ಇಲ್ಲಿ ವೋಟ್ ಕೇಳೋದಕ್ಕಾಗಲಿ ಅಥವಾ ನಾನು ಮತ್ತೆ ಚುನಾವಣೆ ನಿಲ್ತೀನಿ ಅನ್ನೋ ಕಾರಣಕ್ಕಾಗಿ ಬಂದಿಲ್ಲ. ಈಗ ಮತ್ತೆ ಏನು ಲೋಕಸಭೆ ಚುನಾವಣೆ ಬರ್ತಾ ಇದೆ, ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಜೊತೆಗೆ ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತೋ, ಬಿ ಜೆ ಪಿಯ ಅಭ್ಯರ್ಥಿ ಯಾರು ಇರ್ತಾರೋ ಅವ್ರನ್ನ ಗೆಲ್ಲಿಸಿ ಅಂತ ಹೇಳೋದಕ್ಕೆ ಬಂದಿದೆ ನಾನು ಅಂತ ಮಾತನ್ನು ಹೇಳುವಂಥ ಕೆಲಸವನ್ನ ಇಲ್ಲಿ ಅನಂತಕುಮಾರ್ ಹೆಗಡೆ ಮಾಡುವಂಥದ್ದು.
okay
ಇನ್ನೂ ಒಂದು ಕಡೆ ಏನಂದ್ರೆ ಖಾನಾಪುರ ಭಾಗ ಏನಿದೆ ಸಂಪೂರ್ಣವಾಗಿ ಮರಾಠಿ ಭಾಷೆ ಇರ್ತಕ್ಕಂಥ ಪ್ರದೇಶ. ಹಾಗಾಗಿ ಇಲ್ಲಿ ಪ್ರತಿ ಬಾರಿ ಕೂಡ ಬಿ ಜೆ ಪಿಯವ್ರಿಗೆ ಗೆದ್ದು ಬರ್ತಿದ್ರು ಅಥವಾ ಎಂ ಎಸ್ ಅವ್ರಿಗೆ ಗೆದ್ದು ಬರ್ತಿದ್ರು. ಅದಕ್ಕೆ ಕಳೆದ ಬಾರಿ ಕಾಂಗ್ರೆಸ್ನಿಂದ ಶಾಸಕರೊಬ್ಬರು ಗೆದ್ದು ಬಂದಿದ್ರು. ಆದರೆ ಈಗ ಮತ್ತೆ ಬಿ ಜೆ ಪಿಯವ್ರಿಗೆ ಗೆದ್ದು ಬಂದಿದ್ದಾರೆ. ಎಲ್ಲೇ ಒಂದು ಕಡೆ ಹಿಂದಿ ಮತ್ತು ಮರಾಠಿ ಮಿಶ್ರಿತ ಭಾಷೆಯನ್ನು ಮಾತಾಡುವಂಥ ಕೆಲಸ ಮಾಡ್ತಾರೆ.
ಓಕೆ
ಆಗ ಕೆಲ ಕಾರ್ಯಕರ್ತರು ಒಂದು ಏನು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ, ಕನ್ನಡದಲ್ಲಿ ಮಾತನಾಡಿ ಅಂತ ಹೇಳ್ತಾರೆ. ಆಗ ಮಧ್ಯೆ ಮಧ್ಯೆ ಕನ್ನಡ ಭಾಷೆಯನ್ನು ಕೂಡ ಮಾತನಾಡುವಂಥ ಕೆಲಸವನ್ನ ಅನಂತಕುಮಾರ್ ಹೆಗಡೆ ಮಾಡ್ತಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಅನಂತಕುಮಾರ್ ಹೆಗಡೆ ಇತ್ತೀಚಿನ ಕಳೆದ ಎರಡು ವಾರಗಳಿಂದ ಸಾಕಷ್ಟು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೆ. ಹೀಗೆ ಮತ್ತೆ ಅನಂತಕುಮಾರ್ ಹೆಗಡೆ ಅವರು ಮೊದಲ ಬಾರಿಗೆ ಏನು ಎರಡು ವರ್ಷಗಳ ಬಳಿಕ ಖಾನಾಪುರಕ್ಕೆ ಬಂದ ಬಳಿಕ ಈಗ ಅವರಿಗೆ ಅಲ್ಲಿಯ ಕಾರ್ಯಕರ್ತರು ಅವರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರ್ತಕ್ಕಂಥದ್ದು ನೀತಿ.
ಓಕೆ ಧನ್ಯವಾದ ಶ್ರೀಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.